ನಮಸ್ಕಾರ ಫ್ರೆಂಡ್ಸ್, ನಾನ್ ನಿಮ್ಮ ಸ್ನೇಹಿತೆ ಗಾರ್ಗಿ. ನಿಮ್ಮ ಪತಿ ಅಥವಾ ಪತ್ನಿ ಕುಂಭರಾಶಿಯವರ? ನೀವು ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳಿದ್ರೆ ಅವರು ಹೌದಾ, ಯಾಕೆ, ಪ್ರೀತಿ ಅನ್ನೋದು ಒಂದು ಸಾಮಾಜಿಕ ನಿರ್ಮಾಣ ಅಷ್ಟೇ ಅಂತ ಫಿಲಾಸಫಿ ಶುರು ಮಾಡ್ತಾರಾ? <laughs> ಅಥವಾ ನೀವು ರೊಮ್ಯಾಂಟಿಕ್ ಆಗಿ ಹತ್ರ ಹೋದ್ರೆ ಅವರು ಒಂದ್ ನಿಮಿಷ, ನಾನು ಬ್ರಹ್ಮಾಂಡದ ಇನ್ನೊಂದು ಮೂಲೆಯಲ್ಲಿರುವ ಕಪ್ಪು ಕುಳಿಯ ಬಗ್ಗೆ ಯೋಚಿಸ್ತಿದ್ದೆ ಅಂತಾರ? <laughs> ಹೌದು, ನಿಮ್ಮ ಕುಂಭರಾಶಿಯ ಸಂಗಾತಿಯೊಂದಿಗಿನ ಪ್ರೀತಿಯ ಪಯಣ ಒಂದು ಅದ್ಭುತವಾದ ಆದ್ರೆ ಕೆಲವೊಮ್ಮೆ ಗೊಂದಲಮಯವಾದ ಅನುಭವ. ಅವರು ಒಂದು ಕ್ಷಣದಲ್ಲಿ ನಿಮ್ಮನ್ನು ಪ್ರೀತಿಯ ಮಳೆಯಲ್ಲಿ ತೇಲಿಸ್ತಾರೆ, ಇನ್ನೊಂದು ಕ್ಷಣದಲ್ಲಿ ತಮ್ಮದೇ ಆದ "space" ಎಂಬ ಪ್ರಪಂಚದಲ್ಲಿ ಕಳೆದು ಹೋಗ್ತಾರೆ. ಆದ್ರೆ ಚಿಂತೆ ಬೇಡ, ಏಕೆಂದ್ರೆ ಇಂದಿನ ಈ ವಿಡಿಯೋದಲ್ಲಿ ನಿಮ್ಮ ಕುಂಭರಾಶಿಯ ಸಂಗಾತಿಯ ಈ "space" ಪ್ರೀತಿಗೆ ಸ್ಪಂದಿಸುವುದು ಹೇಗೆ, ಅವರ ವಿಚಿತ್ರ ಆದ್ರೆ ಅರ್ಥಪೂರ್ಣ ಪ್ರೀತಿಯ ಭಾಷೆಯನ್ನ ಅರ್ಥ ಮಾಡಿಕೊಳ್ಳುವುದು ಹೇಗೆ ಮತ್ತು ನಿಮ್ಮ ಸಂಬಂಧವನ್ನ ಮತ್ತಷ್ಟು ಗಟ್ಟಿಗೊಳಿಸುವುದು ಹೇಗೆ ಎಂದು ನಾನು ನಿಮಗೆ ವಿವರವಾಗಿ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದು ವಿಷಯವನ್ನ ಸ್ಪಷ್ಟಪಡಿಸಿಕೊಳ್ಳೋಣ. ನಿಮ್ಮ ಕುಂಭರಾಶಿಯ ಸಂಗಾತಿ "space" ಅಥವಾ ಸ್ವಲ್ಪ ಸಮಯ ಬೇಕು ಎಂದು ಕೇಳಿದ್ರೆ ಅದರರ್ಥ ಅವರು ನಿಮ್ಮನ್ನ ತಿರಸ್ಕರಿಸ್ತಿದ್ದಾರೆ ಅಂತಲ್ಲ. ಇದು ಅವರ ವ್ಯಕ್ತಿತ್ವದ ಒಂದು ಅವಿಭಾಜ್ಯ ಅಂಗ. ಕುಂಭರಾಶಿಯವರು ವಾಯುತತ್ವದವರು. ಅವರಿಗೆ ಸ್ವಾತಂತ್ರ್ಯ, ಸ್ವಂತಿಕೆ ಮತ್ತು ವೈಯಕ್ತಿಕ ಪ್ರಸ್ಥಾನ ಅಂದ್ರೆ ಪರ್ಸನಲ್ "space" ಅನ್ನೋದು ಉಸಿರಾಡಿದಷ್ಟು ಮುಖ್ಯ. ಅವರು ತಮ್ಮದೇ ಆದ ಆಲೋಚನೆಗಳಲ್ಲಿ, ಹವ್ಯಾಸಗಳಲ್ಲಿ ಮತ್ತು ಕನಸುಗಳಲ್ಲಿ ಮುಳುಗಲು ಇಷ್ಟಪಡ್ತಾರೆ. ಇದು ಅವರಿಗೆ ಮಾನಸಿಕವಾಗಿ ರೀಚಾರ್ಜ್ ಆಗಲು, ತಮ್ಮನ್ನ ತಾವು ಕಂಡುಕೊಳ್ಳಲು ಮತ್ತು ಜಗತ್ತನ್ನ ತಮ್ಮದೇ ಆದ ದೃಷ್ಟಿಕೋನದಿಂದ ನೋಡಲು ಸಹಾಯ ಮಾಡುತ್ತೆ. ಒಂದ್ ಸತ್ಯ ಹೇಳ, ನೀವವರಿಗೆ ಎಷ್ಟು ಹೆಚ್ಚು ಸ್ವಾತಂತ್ರ್ಯ ಕೊಡ್ತೀರೋ ಅವರು ಅಷ್ಟೇ ಹೆಚ್ಚು ನಿಮ್ಮ ಕಡೆಗೆ ಆಕರ್ಷಿತರಾಗ್ತಾರೆ. ಇದು ವಿಚಿತ್ರ ಅನಿಸಿದ್ರೂ ಸತ್ಯ. ಅವರ ಸ್ಪೇಸನ್ನ ಗೌರವಿಸುವುದು ಅವರ ಮೇಲಿನ ನಿಮ್ಮ ನಂಬಿಕೆ ಮತ್ತು ಪ್ರೀತಿಯನ್ನ ತೋರಿಸುತ್ತೆ. ಹಕ್ಕಿಯನ್ನ ಪಂಜರದಲ್ಲಿಟ್ರೆ ಹಾಡೋದಿಲ್ಲ, ಆಕಾಶದಲ್ಲಿ ಹಾರಲು ಬಿಟ್ರೆ ತಾನಾಗಿಯೇ ಹಿಂದಿರುಗಿ ಬರುತ್ತೆ ಎಂಬಂತೆ. ಕುಂಭರಾಶಿಯವರು I love you ಎಂದು ಹೇಳೋದು, ಗುಲಾಬಿ ಹೂ ಕೊಡೋದು ಅಥವಾ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಕರೆದೊಯ್ಯೋದು ಇದೆಲ್ಲ ಸ್ವಲ್ಪ ಅಪರೂಪ. ಅವರ ಪ್ರೀತಿಯ ಭಾಷೆಯೇ ಬೇರೆ. ಅದನ್ನ ಗುರುತಿಸೋದು ಹೇಗೆ? ಬೌದ್ಧಿಕ ಸಂಭಾಷಣೆ. ಅವರು ನಿಮ್ಮೊಂದಿಗೆ ಗಂಟೆಗಟ್ಟಲೆ ಕುಳಿತು ಯಾವುದೋ ಒಂದು ವಿಷಯದ ಬಗ್ಗೆ, ಅದು ರಾಜಕೀಯ ಇರ್ಬೋದು, ವಿಜ್ಞಾನ ಅಥವಾ ಫಿಲಾಸಫಿಯೇ ಇರ್ಬೋದು, ಆಳವಾಗಿ ಚರ್ಚೆ ಮಾಡಿದ್ರೆ ಅದು ಅವರ ಪ್ರೀತಿಯ ಸಂಕೇತ. ನಿಮ್ಮ ಬುದ್ಧಿವಂತಿಕೆಯನ್ನ ಅವರು ಗೌರವಿಸ್ತಾರೆ ಮತ್ತು ನಿಮ್ಮೊಂದಿಗೆ ಮಾನಸಿಕವಾಗಿ ಸಂಪರ್ಕ ಸಾಧಿಸಲು ಬಯಸ್ತಾರೆ. ವಿಚಿತ್ರ ಉಡುಗೊರೆಗಳು. ಅವರು ನಿಮ್ಗೆ ಒಂದು ವಿಚಿತ್ರವಾದ ಗಿಡ, ಒಂದು ಹಳೇ ಪುಸ್ತಕ ಅಥವಾ ಅವರೇ ಕೈಹಾರೆ ಮಾಡಿದ ಒಂದು ವಿಚಿತ್ರ ಕಲಾಕೃತಿ ಕೊಡ್ಬೋದು. ಇದರರ್ಥ ನಾನು ನಿನ್ ಬಗ್ಗೆ ಯೋಚಿಸ್ತಿದ್ದೆ ಮತ್ತು ಇದು ನಿನ್ನ ವ್ಯಕ್ತಿತ್ವಕ್ಕೆ ಸರಿಹೊಂದುತ್ತೆ ಅಂತ.
ನಿಮ್ಮ ಕನಸುಗಳಿಗೆ ಬೆಂಬಲ. ನೀವೇನಾದ್ರೂ ಹೊಸದನ್ನ ಕಲೀಬೇಕು ಎಂದಾಗ ಅಥವಾ ನಿಮ್ಮ ವೃತ್ತಿ ಜೀವನದಲ್ಲಿ ಏನಾದ್ರೂ ಸಾಧಿಸಬೇಕು ಎಂದಾಗ ಅವರೇ ಮೊದಲು ಬಂದು ನಿಮಗೆ ಬೆಂಬಲವಾಗಿ ನಿಲ್ತಾರೆ. ನಿಮ್ಮ ಬೆಳವಣಿಗೆಯೇ ಅವರ ಖುಷಿ. ನಿಮ್ಮ ಸ್ನೇಹಿತರ ಬಳಗದಲ್ಲಿ ಸೇರ್ಕೊಳ್ಳೋದು. ಅವರು ನಿಮ್ಮನ್ನ ನಿಮ್ಮ ಸ್ನೇಹಿತರಿಗೆ ಪರಿಚಯಿಸೋದಷ್ಟೇ ಅಲ್ಲದೆ ನಿಮ್ಮ ಸ್ನೇಹಿತರ ಜೊತೆಗೂ ಆರಾಮವಾಗಿ ಬೆರೆಯುತ್ತಾರೆ. ಏಕೆಂದರೆ ಅವರಿಗೆ ಪ್ರೀತಿ ಅಂದ್ರೆ ಸ್ನೇಹ ಕೂಡ. ಸಣ್ಣ ಪುಟ್ಟ ಸೇವೆಗಳು. ನಿಮ್ಗಾಗಿ ನಿಮ್ಮ ನೆಚ್ಚಿನ ಕಾಫಿ ತಂದ್ಕೊಡೋದು, ನೀವು ಬ್ಯುಸಿ ಇದ್ದಾಗ ನಿಮ್ಮ ನಾಯಿಯನ್ನ ವಾಕಿಗೆ ಕರೆದುಕೊಂಡು ಹೋಗೋದು, ಅಥವಾ ನಿಮ್ಗೆ ಗೊತ್ತಿಲ್ದಂತೆ ನಿಮ್ಮ ಯಾವುದೋ ಒಂದು ಕೆಲ್ಸ ಮಾಡಿಡೋದು, ಇಂಥ ಸಣ್ಣ ಪುಟ್ಟ ಸೇವೆಗಳ ಮೂಲಕ ಅವರು ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸ್ತಾರೆ. <laughs> ನಿಮ್ಮ ಕುಂಭರಾಶಿಯ ಸಂಗಾತಿ ನಿಮ್ಮ ಹುಟ್ಟುಹಬ್ಬಕ್ಕೆ ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿ ನಿನ್ನಲ್ಲಿ ನನಗೆ ಇಷ್ಟವಾದ ಹತ್ತು ವಿಷಯಗಳು ಎಂದು ವಿವರಿಸಿದ್ರೂ ಆಶ್ಚರ್ಯಪಡಬೇಡಿ. ಸರಿ, "space" ಕೊಡ್ಬೇಕು ಎಂದು ಗೊತ್ತಾಯ್ತು. ಆದ್ರೆ ಅದನ್ನ ಕೊಡೋದು ಹೇಗೆ? ನಮ್ಮ ಮನಸ್ಸಿಗೆ ಬೇಜಾರಾಗ್ದ ಹಾಗೆ, ಅನುಮಾನ ಪಡ್ದ ಹಾಗೆ ಇರೋದು ಹೇಗೆ? ನಿಮಗೂ ಒಂದು ಪ್ರಪಂಚ ಬೇಕು. ಅವರಿಗೆ ಅಷ್ಟೇ ಅಲ್ಲ, ನಿಮಗೂ ನಿಮ್ಮದೇ ಆದ ಹವ್ಯಾಸಗಳು, ಸ್ನೇಹಿತರು ಮತ್ತು ಆಸಕ್ತಿಗಳಿರ್ಬೇಕು. ಅವರು ತಮ್ಮ ಕೆಲಸದಲ್ಲಿ ಬ್ಯುಸಿ ಇದ್ದಾಗ ನೀವು ನಿಮ್ಮ ಇಷ್ಟದ ಕೆಲಸ ಮಾಡಿ. ಇದು ನಿಮ್ಮನ್ನ ಸಂತೋಷವಾಗಿ ಇಡುತ್ತೆ ಮತ್ತು ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತೆ. ನೇರವಾಗಿ ಮಾತಾಡಿ. ನಿಮಗೆ ಬೇಜಾರಾದಾಗ ಅಥವಾ ನಿಮಗೆ ಅವರ ಸಮಯ ಬೇಕು ಎನ್ನಿಸಿದಾಗ ಜಗಳವಾಡೋದ್ರ ಬದಲು ಶಾಂತವಾಗಿ ಮಾತಾಡಿ. ನನಗ್ ಗೊತ್ತು ನಿನಗೆ ನಿನ್ನದೇ ಆದ ಸಮಯ ಬೇಕು ಅಂತ, ಆದ್ರೆ ಇವತ್ತು ಸ್ವಲ್ಪ ಹೊತ್ತು ನಿನ್ ಜೊತೆ ಕಳೀಬೇಕು ಎನಿಸ್ತಿದೆ ಎಂದು ಹೇಳಿ. ನಂಬಿಕೆ ಇಡಿ. ನೆನಪಿಡಿ, ಅವರು "space" ಕೇಳುವುದು ನಿಮ್ಮನ್ನ ದೂರ ಮಾಡಲು, ಅಂದ್ರೆ ತಮ್ಮನ್ನ ತಾವು ಕಂಡುಕೊಳ್ಳಲು. ಅವರ ಮೇಲೆ ನಂಬಿಕೆ ಇಡಿ. ನಿಮ್ಮ ಸ್ನೇಹಿತರ ಬಳಗದಲ್ಲಿ ಯಾರಾದರೂ ಕರ್ಕಾಟಕ ಅಂದ್ರೆ ಕ್ಯಾನ್ಸರ್, ವೃಷಭ ಅಂದ್ರೆ ಟಾರಸ್ ಮತ್ತು ವೃಶ್ಚಿಕ ಅಂದ್ರೆ ಸ್ಕಾರ್ಪಿಯೋ ರಾಶಿಯವರಿದ್ದಾರಾ? ಅವರಿಗೆ ಈ ವಿಡಿಯೋವನ್ನ ಖಂಡಿತ ಶೇರ್ ಮಾಡಿ. ಏಕೆಂದ್ರೆ ಈ ರಾಶಿಯವರ ಭಾವನಾತ್ಮಕತೆಗೆ ಮತ್ತು ಕುಂಭರಾಶಿಯವರ ಸ್ವಾತಂತ್ರ್ಯಕ್ಕೆ ಹೊಂದಾಣಿಕೆಯಾಗೋದು ಸ್ವಲ್ಪ ಸವಾಲಿನ ಕೆಲ್ಸ. ಈ ಟಿಪ್ಸ್ ಅವ್ರಿಗೂ ಸಹಾಯ ಆಗ್ಬೋದು. ಕುಂಭರಾಶಿಯವರ ಜೊತೆ ಊಟ ಆಯ್ತಾ, ತಿಂಡಿ ಆಯ್ತಾ ಎಂಬ ಮಾತುಗಳು ಹೆಚ್ಚು ಹೊತ್ತು ನಡೆಯೋದಿಲ್ಲ. ಅವ್ರಿಗೆ ಬೇಕಾಗಿರೋದು ಆಳವಾದ, ಅರ್ಥಪೂರ್ಣವಾದ ಸಂಭಾಷಣೆ. ಹೊಸ ವಿಷಯಗಳ ಬಗ್ಗೆ ಮಾತಾಡಿ. ವಿಜ್ಞಾನ, ತಂತ್ರಜ್ಞಾನ, ಸಮಾಜ, ಫಿಲಾಸಫಿ ಹೀಗೆ ಹೊಸ ಹೊಸ ವಿಷಯಗಳ ಬಗ್ಗೆ ಮಾತಾಡಿ. ಅವರ ಜ್ಞಾನದ ಹಸಿವನ್ನ ನೀಗಿಸಿ. ಅವರ ಅಭಿಪ್ರಾಯಗಳನ್ನ ಕೇಳಿ. ಯಾವುದೇ ವಿಷಯದ ಬಗ್ಗೆ ಅವರ ಅಭಿಪ್ರಾಯ ಏನು ಎಂದು ಕೇಳಿ. ಅವರು ತಮ್ಮ ಆಲೋಚನೆಗಳನ್ನ ಹಂಚಿಕೊಳ್ಳಲು ಇಷ್ಟಪಡ್ತಾರೆ. ತಮಾಷೆ ಮತ್ತು ವ್ಯಂಗ್ಯ. ಅವ್ರಿಗೆ ಒಳ್ಳೆಯ ಹಾಸ್ಯಪ್ರಜ್ಞೆ ಇರುತ್ತೆ. ಅವರ ಜೊತೆ ತಮಾಷೆಯಾಗಿ ಸ್ವಲ್ಪ ವ್ಯಂಗ್ಯವಾಗಿ ಮಾತಾಡಿದ್ರೆ ಅವರು ಖಂಡಿತ ಎಂಜಾಯ್ ಮಾಡ್ತಾರೆ. ಒಂದು ವೇಳೆ ನಿಮ್ಮ ಕುಂಭರಾಶಿಯ ಸಂಗಾತಿ ನಿಮ್ಮ ಮೆಸೇಜ್ಗೆ ತಕ್ಷಣ ರಿಪ್ಲೈ ಮಾಡಿಲ್ಲ ಅಂದ್ರೆ ಟೆನ್ಷನ್ ಆಗ್ಬೇಡಿ. ಅವರು ಬಹುಶಃ ಯಾವುದೋ ಹೊಸ ಆವಿಷ್ಕಾರದ ಬಗ್ಗೆ ಯೋಚಿಸ್ತಾ ಇರ್ಬೋದು ಅಥವಾ ಜಗತ್ತನ್ನ ಹೇಗೆ ಬದಲಾಯಿಸೋದು ಎಂದು ಪ್ಲಾನ್ ಮಾಡ್ತಾ ಇರ್ಬೋದು.
ನೋಡಿದ್ರಲ್ಲ, ಕುಂಭರಾಶಿಯವರ ಪ್ರೀತಿಯನ್ನ ಅರ್ಥ ಮಾಡ್ಕೊಳ್ಳೋದು ಒಂದು ಕಲೆ. ಅವರ ಸ್ಪೇಸನ್ನ ಗೌರವಿಸಿ, ಅವರ ವಿಚಿತ್ರ ಪ್ರೀತಿಯ ಭಾಷೆಯನ್ನ ಅರ್ಥ ಮಾಡಿಕೊಂಡು, ಅವರ ಬುದ್ಧಿವಂತಿಕೆಗೆ ಸವಾಲು ಹಾಕುತ್ತಾ ಅವರ ಸ್ವಾತಂತ್ರ್ಯಕ್ಕೆ ಬೆಂಬಲವಾಗಿ ನಿಂತರೆ ನಿಮಗೆ ಸಿಗೋದು ಒಬ್ಬ ಅದ್ಭುತ, ಪ್ರಾಮಾಣಿಕ ಮತ್ತು ಜೀವನ ಪೂರ್ತಿ ನಿಮ್ಮ ಜೊತೆ ನಿಲ್ಲುವ ಸ್ನೇಹಿತ ಮತ್ತು ಸಂಗಾತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಟಿಪ್ಸ್ ನಿಮಗೆ ಸಹಾಯ ಮಾಡಿದ್ರೆ ಕಾಮೆಂಟ್ಸಲ್ಲಿ ತಿಳಿಸಿ. ಮತ್ತು ಇದೇ ತರಹದ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಆ ಬೆಲ್ ಐಕಾನ್ ಕೂಡ ಒತ್ತಿ, ಅಂದ್ರೆ ನಾನು ಹೊಸ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಪ್ರೀತಿಸ್ತಾ ಇರಿ ಮತ್ತು ನಿಮ್ಮ ಸಂಗಾತಿಯ ಸ್ಪೇಸನ್ನು ಪ್ರೀತಿಸಿ.